ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಶಾಳ ಧೂಳ ಹೌದು ಮಾವಾ ಅಂದರ ಮುತ್ಯಾಯದ ಎದ್ದು ನಿತ್ತ ಹೊಡಿತಾನ ಸೀಳ ಹುಣ್ಣಿ ತಾಳು ಪುಣ್ಣಿ ತಾಳ ನೆಲ ಕಾಲ್ ಹತ್ತದ ತಾಳ ಜಿಗಿತಾಳೋ ಈಗ ಜಿಗಿತಾಳ ಜಿಗಿ ಜಿಗ್ಗದಂಗ ಜಿಗಿತಾಳ ಬಾಳು ಬೆಳಗುಂದಿ ನೀವು ಸ್ಟಾರು ಸಾನ್ನ ಡ್ಯಾನ್ ಸೋ ನೈ ನೀ ಸೋ ನೈ ಸಿತ್ಸ ಗಿಲಿ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕು ಕ್ರಿಕೊಪ್ಪ ಅಂತ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದೀರ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಬರೆಯೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತ ಹೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದ ಚಾನೆಲ್ ಗೆ ನಾವು ಅಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಮಿಲಿಯನ್ ಹಾ ರೀ ಓಕೆ okay. ಪಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನೆಲ್ ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನ್ ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಪ್ರೇಮಸ್ಸು ಈ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಮಸು ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಪಳಪಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದೆಲ್ಲ ಸಂಸ್ಕಾರ பாரி ட்ரெண்ட் லோளே நமக்கி டிரெண்ட் பாரி ட்ரெண்ட் நமக்காரி ட்ரெண்ட் வீட்டி சர் பங்காரங்க ஆர் சர் சர ம ஏஜே சர் மூஜிக்கு கேள்ற வாவா நுவ ಅಡ್ಡ ಯಾವಾಗ ಕೀಯ ಮದ್ವಿ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯನದು ನಾನು ಬಾಳುಗಳ ಗೊಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ಇಷ್ಟು ನೀವು ಹತ್ತು ವರ್ಷದಿಂದ ಹಾಡುಗಳನ್ನ ಬರೀತಾ ಇದರಿಕಾ ಯುವಕರ ಅದನ್ನ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದು ಒಂದು ಸೊಗಡ್ ಬರದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದ್ನೂರ್ ಆರ್ನೂರ ಆಗೋದಕ್ಕ ನಾ ಬರ್ದಿದ್ದು ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ಯಾವತ್ತ ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮು ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಹೇಳಿ ಕಮ್ಮಿ ರೀ ಅಲ್ಲ ಆಕ್ಚುಲಿ ನೀವು ಏನು ಓದಿದಿರ ಇಷ್ಟೊಂದು ಹಾಡುಗಳನ್ನ ಬರೀತಿದ್ದೀರಲ್ಲ ನನಗೊಂದು ಒಂದು ಕುತೂಹಲ ಸರ್ ಏನು ಓದಿರೋದೇನು ನೀವು ಮೂರನೇ ಕ್ಲಾಸ್ ರೀ ವಾ ನೀವು ಓದಿರೋದು ಮೂರನೇ ಕ್ಲಾಸ್. ಹ ಸರ್ ನೀವು ಹಿಂಗೇ ಮುಂದೆ ಹೊರದ್ರು ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ. ನಿಜ. ನಿಮ್ಮ ಪಕ್ಕೇ ಜನ ಓದೋಂಗ ಆಗ್ಬಿಡ್ತೀರಾ. ಥ್ಯಾಂಕ್ ಯು ಸರ್. ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು. ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾල් ಬರೀತೀರಾ? ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ. ಕಣ್ಣು ಹೊಡೆಯಾಕ ತಗೋತೀರಾ? ಹ ಸರ್ ಓಕೆ. ನಿನ್ನ ನೋಡಿ ಸರ್. ಹ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಹಾಂ ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ತಿದ್ದೀನಿ ಸರ್ ಆಗಲೇ ಆಗಲಿ ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ ಆರಾಮಾಗಿ ಬೇಡ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಒಯ್ತೀನಿ ಕಪ್ಪ ಮಾತ್ರ ವೈದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಬೈತಾಳ ಬಾಳು ಬೆಳಗುಂದಿ ನೀವು ಸೆಲೆಕ್ಟ್ ಆದ್ರಿ ಸರಿ ಒಂದು ಜಿಗ್ಗಿತಾಳ ಜಿಗ್ಗಿ ಜಿಗ್ಗಿದಂಗ ಜಿಗ್ಗಿತಾಳ